ನನ್ನ ಹೆಸರು ಅನಸೂಯ ಆರ್. ನಾನು ಕೆಲಸ ಮಾಡುತ್ತಿರುವ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ದೊಡ್ಡೇರಿ, ನೆಲಮಂಗಲ ತಾಲೂಕು. ಇವತ್ತು ನಾನು ನಾಲ್ಕನೇ ತರಗತಿ ಮಕ್ಕಳಿಗೆ ಓದುವ ಕೌಶಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳೇ, ನೀವು ಒಂದನೇ ತರಗತಿಯಿಂದ ಇಲ್ಲಿಯವರೆಗೂ ಓದುವ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀರಾ, ಹೌದಾ?
ಹ್ಞೂ ಮಿಸ್.
ನಾ ನಾವು ಎಲ್ಲಿ ಪ್ರತಿಯೊಂದನ್ನು ಓದ್ತೀವಿ. ಕನ್ನಡ, ಗಣಿತ, ವಿಜ್ಞಾನ, ಸಮಾಜ ಪ್ರತಿಯೊಂದು ಪುಸ್ತಕದಲ್ಲೂ ನಾವು ಓದ್ತಾ ಬರ್ತೀವಿ. ನೀವು ಓದುವ ಅಭ್ಯಾಸವನ್ನು ಬೇರೆ ಕಡೆ ಎಲ್ಲೆಲ್ಲಿ ಬೆಳೆಸ್ಕೋಬೋದಪ್ಪ ಅಂದರೆ ಪೇಪರ್ಗಳು, ಬೋರ್ಡ್ಗಳು, ಆಮೇಲೆ ಫಲಕಗಳನ್ನು ಓದಿ ನಾವು ಓದುವ ಅಭ್ಯಾಸವನ್ನು ಇಟ್ಕೋಬೋದು. ನಾನಿಲ್ಲಿ ಆಮೇಲೆ ಕಾರ್ಡುಗಳು, ಕಾರ್ಡುಗಳಲ್ಲಿ ಇರುವಂಥ ವಿಷಯವನ್ನು ಓದುವ ಅಭ್ಯಾಸವನ್ನು ನಾವು ಮಾಡಿಕೊಂಡ್ರೆ ನಮ್ಮ ಕಲಿಕೆ ಉತ್ತಮ ಆಗ್ತದೆ. ಈಗ ನಾನು ಇಲ್ಲಿ ಒಂದು ಚಿಕ್ಕದಾದ ವಿಷಯವನ್ನು ಬರೆದಿದ್ದೀನಿ, ಅದನ್ನು ಓದ್ತೀನಿ, ನೀವು ಕೇಳಿಸ್ಕೊಳ್ಳಿ.
ಸರಿ ಮಿಸ್.
ಸರಿ.
ಒಂದು ಹಳ್ಳಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯ ಹೆಸರು ಮಿಡಗೇಸಿ. ಅಲ್ಲಿ ಒಬ್ಬ ರೈತ ಇದ್ದನು. ರೈತನು ಒಂದು ಚಿಕ್ಕ ಮನೆಯನ್ನು ಕಟ್ಟಿಕೊಂಡಿದ್ದನು. ಅವನಿಗೆ ಮೂರು ಎಕರೆ ಹೊಲ ಇತ್ತು. ಹೊಲದಲ್ಲಿ ರಾಗಿಯನ್ನು ಬೆಳೆಯುತ್ತಿದ್ದನು. ಬೆಳೆದ ರಾಗಿಯನ್ನು ತನ್ನ ಮನೆಗೆ ವರ್ಷಕ್ಕೆ ಆಗುವಷ್ಟು ಇಟ್ಟುಕೊಳ್ಳುತ್ತಿದ್ದನು. ಉಳಿದ ರಾಗಿಯನ್ನು ಬಡವರಿಗೆ ದಾನ ಮಾಡುತ್ತಿದ್ದನು. ಊರಿನ ಜನರು ಅವನನ್ನು ಹೊಗಳುತ್ತಿದ್ದರು. ಈ ರೀತಿ ನಾವು ಏನು ಸ್ಪಷ್ಟವಾಗಿ ಮತ್ತು ಏರಿಳಿತಗಳೊಂದಿಗೆ ಏನು ಮಾಡಬೇಕು, ಓದುವ ಅಭ್ಯಾಸವನ್ನು ಇಟ್ಕೋಬೇಕು. ಓದಿದಾಗ ಏನಾಗ್ತದೆ, ನಮಗೆ ಇಲ್ಲಿಯ ಪ್ರತಿಯೊಂದು ಅಕ್ಷರ ನಮಗೆ ಗೊತ್ತಾಗ್ತದೆ, ಪ್ರತಿಯೊಂದು ಪದ ಗೊತ್ತಾಗ್ತದೆ, ಮತ್ತು ಆ ಆ ಪ್ಯಾರದಲ್ಲಿರುವಂತಹ ವಿಷಯ ನಮಗೆ ಗೊತ್ತಾಗ್ತದೆ ಅಲ್ವಾ? ಆದ್ರಿಂದ ನಾವು ಪ್ರತಿಯೊಬ್ಬರು ಚಿಕ್ಕವರಿಂದ ಹಿಡಿದು ವಯಸ್ಸಾಗಿರುವವರೆಗೂ ಓದುವ ಅಭ್ಯಾಸವನ್ನು ನಾವು ಮಾಡ್ಕೊಳ್ಳೋದು ಒಳ್ಳೆಯದು ಅಂತೇಳಿ ನನ್ನ ಪಾಠವನ್ನು ಮುಗಿಸ್ತಾ ಇದ್ದೀನಿ.